ಎಲ್ಲ ವಿದ್ಯಾರ್ಥಿಗಳು ಕೊಠಡಿ ಒಳಗಡೆ ಹೋಗಿ ನಿಮ್ಮ ನಿಮ್ಮ ಆಸನದಲ್ಲಿ ಕೂತ್ಕೊಳ್ರಿ.
ಚೆನ್ನಾಗಿತ್ತು. ಟಾಪಲ್ಲೆಲ್ಲ ಒಂದು ಬರ್ದಿದ್ದೇವೆ, ಒಂದು 60 ಬರ.
ನನ್ನ ಹೆಸರು ಭೀಷ್ಮ. ನಾನು ಬಾಪೂಜಿ ಸ್ಕೂಲಲ್ಲಿ ಓದ್ತೀನಿ. ಇವತ್ತು ಇಲ್ಲಿ DRMಗೆ ಎಕ್ಸಾಮ್ ಬರೆಯೋಕೆ ಬಂದಿದ್ದೆ. ಎಕ್ಸಾಮು ಚೆನ್ನಾಗಿತ್ತು, ಪೇಪರ್ ಚೆನ್ನಾಗಿತ್ತು ಸರ್.
ಟಫ್ ಯಾವ್ದಿತ್ತು?
ಟಫ್ ಸಂದರ್ಭ ಅವು ಇವು ಇದ್ವು ಸರ್.
ವ್ಯಾಕರಣ ಅಂಶಗಳು.
ವ್ಯಾಕರಣ ಅಂಶ 5 ಅವು ಟಫ್ ಇದ್ವು.
ಉಳಿದವೆಲ್ಲ ಈಸಿ ಇದ್ವಾ?
ಉಳ್ದವು ಈಸಿ ಇದ್ವು, ಬರ್ದೀವಿ ನಾವೇನು, ಹಂಗೇನಿಲ್ಲ.
ಸಂದರ್ಭ ಸ್ವಲ್ಪ ಕಷ್ಟ ಇತ್ತು. ವ್ಯಾಕರಣ.
ನಿನ್ನ ಹೆಸರು?
ಸುವಿಧಾ ಅಂತ. ಬಾಪೂಜಿ ಸ್ಕೂಲು, ಹರಿಹರ.
ಹರಿಹರ.
ಸಂದರ್ಭ ಸ್ವಲ್ಪ ಕಷ್ಟ ಆಯಿತು, ವ್ಯಾಕರಣ ಸ್ವಲ್ಪ ಕಷ್ಟ ಆಯಿತು. ಸ್ವಲ್ಪ ಕ್ವಶನ್ಸ್ ಟ್ವಿಸ್ಟ್ ಮಾಡಿಕೊಟ್ಟಿದ್ರು, ಚೆನ್ನಾಗಿ ಬರ್ದು.
ಕಟ್ಕಬಾ ಇಲ್ಲಿ ಕ್ಯಾಮ್ರಾದ ಬೀಳ್ಬಾ.
ನನ್ನ ಹೆಸರು ರಕ್ಷಿತಾ. ನಾನು ಬಾಪೂಜಿ ಸ್ಕೂಲಲ್ಲಿ ಓದ್ತಿರೋದು. ಕನ್ನಡ ಸ್ವಲ್ಪ ಈಸಿ ಇತ್ತು. ಅಂದರೆ ನಮಗೆ ಸ್ವಲ್ಪ ಸಂದರ್ಭ ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ. ಅದು ಬಿಟ್ಟರೆ ಎಲ್ಲವೂ ಚೆನ್ನಾಗಿ ಬರೆದ್ವಿ ಅಂತ.
ರಾಜಶೇಖರ್ ಅಂತ ನಾನು. ಪರೀಕ್ಷೆ ಸುಗಮವಾಗಿ ನಡೀತಾ ಇದೆ ಹಾಗೂ ವೆಬ್ ಕ್ಯಾಮ್ ಹಾಕಿರೋದ್ರಿಂದ ಮಕ್ಕಳಿಗೆ ಏನಾದ್ರು ಸ್ವಲ್ಪ ಭಯದ ವಾತಾವರಣ ಮೂಡುತ್ತೆ ಅಂತ ನನ್ನ ಅನಿಸಿಕೆ ಒಬ್ಬ ಪೋಷಕನಾಗಿ. ಯಾಕೆಂದರೆ ಮಕ್ಕಳನ್ನ ನಿರ್ಭೀತಿಯಿಂದ ಬರೆಯೋಕ್ಕೆ ಬಿಡಬೇಕು. ಆದರೂ ಸಹ ಏನಾಗ್ತವೆ, ಇಲ್ಲಿ ಭಯದ ವಾತಾವರಣವನ್ನು ಎಲ್ಲ ರೂಮಿಗೂ CC camera ಹಾಕಿ, ವೆಬ್ ಕ್ಯಾಮ್ ಹಾಕಿ ತೊಂದರೆ ಕೊಡ್ತದೆ ಅಂತ ಅನ್ನಿಸ್ತಾ ಇದೆ ನನಗೆ. ಇನ್ನೇನು ಅದು ಬಿಟ್ಟರೆ ಮಕ್ಕಳೆಲ್ಲ ಸುಗಮವಾಗಿ ಎಕ್ಸಾಮ್ ಬರೀಲಿಕ್ಕೆ ಯಾವುದೇ ಇದಿಲ್ಲ, ಚೆನ್ನಾಗಿ ನಡೀತಾ ಇದೆ ಇಲ್ಲೆಲ್ಲ.
ಸರ್, ನನ್ನ ಹೆಸರು ಹನುಮಂತಪ್ಪ ಕೆ ಅಂತೇಳಿ, ಆಂಗ್ಲ ಭಾಷಾ ಶಿಕ್ಷಕರು, ಬಾಪೂಜಿ ಸ್ಕೂಲ್, ಹರಿಹರ. ಇಲ್ಲಿ ಡೇರಮ್ ಸ್ಕೂಲಲ್ಲಿ ನಮ್ಮ ಹುಡುಗರು ಇವತ್ತು ಎಕ್ಸಾಮಿಗೆ ಕನ್ನಡ ಸಬ್ಜೆಕ್ಟಿಗೆ ಬಂದಿದ್ದರು. ಸಂದರ್ಭ ಮಾತ್ರ ಸ್ವಲ್ಪ ಟಫ್ ಇತ್ತು ಅಂದರೆ, ಇನ್ನು ಉಳಿದೆಲ್ಲ ಭಾಳ ಚೆನ್ನಾಗಿ ಬರ್ದವೆ ಅಂತ ಹೇಳಿದರು. ಅಂದರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಪರೀಕ್ಷಾ ಪದ್ಧತಿ ಬಿಗಿಯಾಗಿದೆ. ರೂಮ್ಗೆಲ್ಲ CC camera ಹಾಕಿರೋದ್ರಿಂದ ಯಾವುದೇ ರೀತಿಯ ನಕಲಿಗೆ ಅವಕಾಶ ಇಲ್ಲ. ಹುಡುಗರು ಕೂಡ ಒಳ್ಳೆಯ ತಯಾರಿ ಮಾಡ್ಕೊಂಡು ಸ್ವಂತ ಓದ್ಕೊಂಡು ಚೆನ್ನಾಗಿ ಬರೆದಿದ್ದಾರೆ ಅಂತೇಳಿ ಮಕ್ಕಳೆಲ್ಲ ಈಗ ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿದರು. ಪೇಪರ್ ಕೂಡ ಅದೇ ಒಂದು ಸಂದರ್ಭ ಬಿಟ್ಟರೆ ಉಳಿದೆಲ್ಲ ಚೆನ್ನಾಗಿತ್ತು ಅಂತೇಳಿ ಹೇಳಿ ಸರ್. ಹಂಗೆ ಅವರು CC ಕ್ಯಾಮ್ರಾದಿಂದ ಯಾವ ನಕಲೂ ಇಲ್ಲ, ಅವರು ಕೂಡ ಭಯಭೀತರಾಗಿಲ್ಲ. ಯಥಾ ಪ್ರಕಾರ ಏನು ಓದಿದಾರಲ್ಲ ಅವರೆಲ್ಲ ಚೆನ್ನಾಗಿ ಬರೆದಿದ್ದಾರೆ. ಸಿಸ್ಟಮ್ ಚೆನ್ನಾಗಿದೆ. ಈ ರೀತಿ ಇದ್ದರೆ ನಕಲು ಮಾಡೋದು ತಡೆಗಟ್ಟುತ್ತೆ, ಹುಡುಗರು ಕೂಡ ಸ್ವಂತ ಓದ್ತಾರೆ. ಅದೇ ಚೆನ್ನಾಗಿದೆ. ಪದ್ಧತಿಯಿಂದ ಮುಂದುವರ್ಸಿದ್ರೆ ಇನ್ನು ಬೆಟ್ರು. ಹೌದು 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 ಹೌದು, ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಸ್ವಂತ ಓದಿ PUCಯಲ್ಲೂ ಕೂಡ ಚೆನ್ನಾಗಿ ಬರೆಯೋಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ.